ಇನ್ನು ನಾಳಿನ ಸಂಚಿಕೆಯಲ್ಲಿ ನಾಳಿನ ಪ್ರೋಮೋದಲ್ಲಿ ಏನ್ ತೋರಿಸಿದ್ದಾರೆ ಅಂತ ಹೇಳಿದ್ರೆ, ಇನ್ನು ಗುರುವಾರದ ಪ್ರೋಮೋದಲ್ಲಿ ಏನಿದೆ ಅಂತ ಹೇಳಿದ್ರೆ, ಒಂದು ರವಿ ಮತ್ತೆ ರವಿ ಮದುವೆ ಸಲುವಾಗಿ ಸೂರ್ಯ ಮತ್ತೆ ಮೀನಾ ಇಬ್ರು ಕೂಡ ಹಣ್ಣು ಹೂವು ಎಲ್ಲ ತೆಗೆದುಕೊಂಡು ಇವ್ರ ಮನೆಗೆ ಹೋಗ್ತಾರೆ, ಮೀನನ್ ಮನೆಗೆ ಹೋಗ್ತಾರೆ. ಅಲ್ಲಿ ಅತ್ತೆ ಅತ್ತೆ ಅಂತ ಕೂಗ್ತಾನೆ, ಬರ್ತಾಳೆ ಕುಸುಮ ಹೊರಗಡೆ. ಸೊ ಸೂರ್ಯ ಹೇಳ್ತಾನೆ, ಅತ್ತೆ ತಟ್ಟೆ ತಗೊಂಡ್ಬನ್ನಿ ಅಂತ ಹೇಳಿ ಅದ್ರಲ್ಲಿ ಹೂವು ಹಣ್ಣು ಎಲ್ಲ ಇಡ್ತಾನೆ. ಅವಾಗ ಕುಸುಮ ಗಾಬರಿ ಆಗ್ತಾಳೆ, ಏನ್ ಹೇಳಿದ್ರೆ ಫಂಕ್ಷನ್ ಏನಾದ್ರು ಇದೆಯಾ ಅಂತ. ಅವಾಗ ಇಲ್ಲ ಒಂದು ಇಲ್ಲ ಒಂದು ನಿಮ್ಗೆ ಶುಭ ಕಾರ್ಯ ಇದೆ, ಅದಕ್ಕೆ ಹೇಳ್ತಾ ಇದ್ದೀನಿ, ನಾನೊಂದು ನಿರ್ಧಾರ ತೆಗೆದುಕೊಂಡಿದ್ದೀನಿ, ನಮ್ ರವಿ ಗೊತ್ತಲ್ವಾ, ಅವನ ಬಗ್ಗೆ ನಿನ್ಗೆ ಏನ್ ಅಭಿಪ್ರಾಯ ಇದೆ ಅಂತ ಕೇಳ್ತಾನೆ ಅವ್ರ ಅತ್ತೆಗೆ. ಅವಾಗ ಒಳ್ಳೆ ಹುಡುಗ, ಒಳ್ಳೆ ಅಭಿಪ್ರಾಯ ಇದೆ ಅಂತ ಹೇಳ್ತಾನೆ. ನಿಮ್ಮ ಕನಕನ ನಮ್ ರವಿ ಕೊಟ್ಟು ಮದುವೆ ಮಾಡ್ಬೇಕು ಅಂತ ನಾನು ನಿರ್ಧಾರ ಮಾಡಿದ್ದೀನಿ ಅಂತ ಹೇಳ್ತಾನೆ. ಅವಾಗ ಮೀನಾಗೂ ಗೊತ್ತಿರಲ್ಲ ಆ ವಿಷಯ, ಕುಸುಮನೂ ಒಂದು ಗಾಬರಿ ಆಗ್ತಾಳೆ. ಅಲ್ಲಿಗೆ ಪ್ರೋಮೋ ಸಹಿತ ಮುಕ್ತಾಯ ಮಾಡಿದ್ದಾರೆ, ಇಬ್ರು ಗಾಬರಿಯಾಗಿ ನಿಂತ್ಕೊಂಡಿರ್ತಾರೆ. ಸೊ ಅಲ್ಲಿಗೆ ಪ್ರೋಮೋ ಮುಗಿಸಿದರೆ ಇನ್ನು ನಾಳಿನ ಸಂಚಿಕೆಯಲ್ಲಿ ನೋಡ್ಬೇಕು ಏನಾಗುತ್ತೆ ಅಂತ. ರವಿ ಮದ್ವೆ ಇಬ್ರು, ಒಂದು ಶ್ರುತಿ ಮತ್ತು ಕನಕನ್ ಮಧ್ಯೆ ನಿಂತಿದೆ, ಯಾರ ಜೊತೆ ಆಗ್ತಾನೆ ಅಂತ ಒಂದು ಟ್ವಿಸ್ಟ್ ನಡೀತಾ ಇದೆ. ಅದನ್ನು ಕೂಡ ಮುಂದಿನ ಸಂಚಿಕೆಯಲ್ಲಿ ನೋಡೋಣ.